ವಿಶ್ವ ತಂಬಾಕು ರಹಿತ ದಿನವು ನಿಜಕ್ಕೂ ತಂಬಾಕಿನ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ತಂಬಾಕು ಮುಕ್ತ ಜೀವನಶೈಲಿಯನ್ನು ಪ್ರೋತ್ಸಾಹಿಸಲು ಮೀಸಲಾದ ಜಾಗತಿಕ ದಿನವಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ WHO ಈ ದಿನವನ್ನು ಪ್ರಾರಂಭಿಸಿದ್ದು, ತಂಬಾಕು ಬಳಕೆಯ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ನೀವು ನೀಡಿದ ಮಾಹಿತಿಯ ಪ್ರಮುಖ ಅಂಶಗಳು ಇಲ್ಲಿವೆ. ಉದ್ದೇಶ: ತಂಬಾಕಿನ ಅಪಾಯಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸುವುದು ಮತ್ತು ತಂಬಾಕು ಮುಕ್ತ ಜೀವನಶೈಲಿಯನ್ನು ಪ್ರೋತ್ಸಾಹಿಸುವುದು. ಪ್ರಾರಂಭ: ವಿಶ್ವ ಆರೋಗ್ಯ ಸಂಸ್ಥೆ WHO ಇದನ್ನು ಪ್ರಾರಂಭಿಸಿತು. ಕೇಂದ್ರೀಕರಿಸುವ ವಿಷಯಗಳು: ತಂಬಾಕು ಸೇವನೆಯ ಅಪಾಯಗಳು, ತಂಬಾಕು ಉದ್ಯಮದ ಪದ್ಧತಿಗಳು ಮತ್ತು ಡಬ್ಲ್ಯೂಎಚ್ಒನ ತಂಬಾಕು ವಿರೋಧಿ ಪ್ರಯತ್ನಗಳು. ಮಹತ್ವ: ಆರೋಗ್ಯ ರಕ್ಷಣೆ, ಆರೋಗ್ಯಕರ ಜೀವನ ಉತ್ತೇಜನ ಮತ್ತು ತಂಬಾಕು ಸಂಬಂಧಿತ ಸಾವುಗಳು ಹಾಗೂ ರೋಗಗಳನ್ನು ಕಡಿಮೆ ಮಾಡುವ ಗುರಿ. ಸ್ಥಾಪನೆ: ಒಂದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸ್ಥಾಪಿಸಲಾಯಿತು. ಪ್ರೋತ್ಸಾಹ: ತಂಬಾಕು ಬಳಕೆದಾರರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಧೂಮಪಾನದಿಂದ ದೂರವಿರಲು ಪ್ರೋತ್ಸಾಹಿಸುವುದು ಮತ್ತು ನಿಲುಗಡೆ ಪ್ರಯತ್ನಗಳಿಗೆ ಬೆಂಬಲ ನೀಡುವುದು. ವಿಶಿಷ್ಟ ಥೀಮ್: ಪ್ರತಿ ವರ್ಷ ಜಾಗತಿಕವಾಗಿ ಏಕೀಕೃತ ಸಂದೇಶವನ್ನು ರಚಿಸಲು ಮತ್ತು ತಂಬಾಕು ವಿರೋಧಿ ಕ್ರಮಗಳನ್ನು ಹೆಚ್ಚಿಸಲು ಒಂದು ನಿರ್ದಿಷ್ಟ ವಿಷಯವನ್ನು ಆಯ್ಕೆ ಮಾಡಲಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವಿಶ್ವ ತಂಬಾಕು ರಹಿತ ದಿನವು ತಂಬಾಕಿನಿಂದಾಗುವ ಆರೋಗ್ಯದ ಅಪಾಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಮತ್ತು ಧೂಮಪಾನ ತ್ಯಜಿಸಲು ಜನರನ್ನು ಪ್ರೋತ್ಸಾಹಿಸುವ ಒಂದು ಮಹತ್ವದ ಜಾಗತಿಕ ಕಾರ್ಯಕ್ರಮವಾಗಿದೆ.